ಹಾಯ್ ಎಲ್ರಿಗೂ ನಮಸ್ಕಾರ. ತಿರುಪತಿಯಿಂದ ಬಂದಮೇಲೆ ನಾವು ರೆಸ್ಟ್ ಮಾಡಿ ನೆಕ್ಸ್ಟ್ ಡೇ ಹೊರಟಿದ್ದೆ. ಐಸ್ ಕ್ರೀಮ್ ತಿನ್ನಬೇಕು ಅಂತ ತುಂಬ ಆಸೆ ಆಗ್ತಾಯಿತ್ತು.
ಮಮ್ಮಗೆ ಯಾವ್ದು ಅಕ್ಕೀರ?
ಬೇಗ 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 ಸೆಲೆಕ್ಟ್ ಮಾಡಿ, ಇಲ್ಲಿ ಸೆಲೆಕ್ಟ್ ಮಾಡಿ. ಯಾವ್ದು ಕೊಡೋಣ ಅಮ್ಮ? ಇಲ್ಲಿ ನೋಡು ಅಮ್ಮ.
ಒಂಥರ ಲೈನ್ ಲೈನ್ ಲೈನ್ಸ್ ಬರ್ತಾ ಇದೆ.
ಅಮ್ಮ, ಪೊಸಿಷನ್ ಬೇಗ, ಇದು ಪೊಸಿಷನ್ ಬೇಗ ಕೊಡ ನಿಂಗೆ.
ಸೊ ಅಕಿರಾಗೋಸ್ಕರ ನಾವು ಚಾಕೋಮ್ಯಾನ್ ಐಸ್ ಕ್ರೀಮ್ ತಗೊಂಡ್ವಿ. ಎಷ್ಟು ಕ್ಯೂಟ್ ಆಗಿದೆಯಲ್ಲ. ಅದ್ರಲ್ಲಿ ಫಸ್ಟ್ ಎತ್ತಿದ್ದೆ ಅವಳು ಕಿಟ್ ಕ್ಯಾಟ್ನ. ಸೊ ನನಗೆ ಪೋಲಾರ್ ಬೇರ್ ಬಂದಾಗೆಲ್ಲ ಈ ಲೈನ್ಸ್ ತುಂಬಾ ಇಷ್ಟ ಆಗುತ್ತೆ. ಆ್ಯಂಡ್ ಹಾಗೆ ನಾವು ಐಸ್ ಕ್ರೀಮ್ ಎಲ್ಲ ತಿನ್ಕೊಂಡು ಮನೆಗೆ ಹೋಗಬೇಕಾದ್ರೆ ಈ ರೆಸ್ಟೋರೆಂಟ್ ನಮಗೆ ತುಂಬ ಇಷ್ಟ ಆಗುತ್ತೆ. ಮನೆ ಹತ್ರ ಇರೋದು, ಜಯಂತಿ ನಗರ್ ಹತ್ರ. ಆ್ಯಂಡ್ ಇಲ್ಲಿ ಶವರ್ಮಾ ಆ್ಯಂಡ್ ತಂದೂರಿ ಚಿಕನ್ ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ಇದನ್ನು ಪಾರ್ಸೆಲ್ ತೊಗೊಂಡು ನೆಕ್ಸ್ಟ್ ಡೇ ವ್ಲಾಗ್ ಸ್ಟಾರ್ಟ್ ಮಾಡಿದೆ. ನೆಕ್ಸ್ಟ್ ಡೇ ಈವ್ನಿಂಗ್ ಅಕಿರ ತುಂಬಾ ಡಲ್ ಆಗಿದ್ಲು. ಹಾಗಾಗಿ ಪಾರ್ಕ್ ಕರ್ಕೊಂಡು ಹೋದೆ. ಆ ಪಾರ್ಕಿಗೆ ಹೋದರೆ ಮಕ್ಕಳು ಸ್ವಲ್ಪ ಆ್ಯಕ್ಟಿವ್ ಆಗ್ತಾವಲ್ಲ, ಹಾಗಾಗಿ. ಎಷ್ಟು ಗ್ರಿಪ್ಪಾಗಿ ಇಟ್ಕೊಂಡಿದ್ದಾಳೆ ನೋಡಿ. ನಾನು ಬೇಡ ಅಂತ ಹೇಳಿದ್ರು ಅದರಲ್ಲೇ ಆಟ ಆಡಬೇಕು ಅಂತ ಆಸೆ ಅವಳಿಗೆ. ಆ ಪಾರ್ಕಲ್ಲೆಲ್ಲ ಆಟ ಆಡಿಕೊಂಡು ಮನೆಗೆ ಬಂದು ಆ್ಯಂಡ್ ಹಾಗೆ ಸ್ವಲ್ಪ ಅಕಿರಾಗೋಸ್ಕರ ಫ್ರೆಶ್ ಫ್ರೂಟ್ಸ್ ತರಬೇಕಾಗಿತ್ತು. ಆ ಫ್ರೂಟ್ಸ್ ಎಲ್ಲ ತಗೊಂಡು ಆ್ಯಂಡ್ ಅಕಿರಾಗೆ ದೋಸೆ ಅಂದರೆ ತುಂಬ ಇಷ್ಟ ಆಗುತ್ತೆ. ದೋಸೆ ಪಾರ್ಸೆಲ್ ತೊಗೊಂಡು, ಅಲ್ಲಿ ತಿನ್ನೋದಕ್ಕೆ ಬಿಡೋದಿಲ್ಲ, ಹಾಗಾಗಿ ದೋಸೆ ಪಾರ್ಸೆಲ್ ತಗೊಂಡು ಮನೆಗೆ ಬಂದರೆ ಅಕಿರಾ ಕೈ ಲೈಟಾಗಿ ಉಳುಕ್ತು ಅನಿಸುತ್ತೆ. ಅಂದರೆ ಹಿಂಗೆ ಎತ್ತಬೇಕಾದ್ರೆ ಕೈ ಮೂವ್ಮೆಂಟ್ ಮಾಡೋಕ್ಕಾಗಲಿಲ್ಲ ಅವಳಿಗೆ. ನೈಟೆಲ್ಲ ಅಳ್ತಾನೆ ಇದ್ಲು. ಬಟ್ ಬೆಳಗ್ಗೆ ಹಾಸ್ಪಿಟಲ್ ಕರ್ಕೊಂಡು ಹೋದರೆ ಅಷ್ಟು ಬೇಗ ಸರಿ ಹೋಗಿತ್ತು. ಆಟ ಆಡ್ಕೊಂಡು ಹೆಂಗೆ ಬರ್ತಿದ್ದಾಳೆ ನೋಡಿ.
ಕಮಾನ್, ಇಕ್ಕು ಇಕ್ಕು, ಪಪ್ಪ ಇದೆ. ಏ, ನಾವು ಹಿಡ್ಕೋಬೇಕು. 8, 8.
ಸುಮ್ಮನೆ ನಾನೇ ರಾತ್ರಿ ಎಲ್ಲ ಟೆನ್ಷನ್ ಮಾಡಿಕೊಂಡು ಅವಳ ಜೊತೆ ಹತ್ಕೊಂಡಿದ್ದೆ. ಮಕ್ಕಳಿಗೇನಾದರೂ ಆದರೆ ನಮಗೂ ಎಷ್ಟು ಪೇನ್ ಆಗುತ್ತಲ್ಲ. ಆರಾಮಾಗಿ ಆಟಾಡ್ತಾ ಇದ್ದಾಳೆ.
ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my YouTube channel. Hope ಎಲ್ಲರೂ ಚೆನ್ನಾಗಿದೆ ಅಂತ ಭಾವಿಸ್ತೀನಿ. ಎಸ್, ಇವತ್ತಿನ ಸ್ಪೆಷಲ್ ನಾನು ಚಿಕನ್ ಬಿರಿಯಾನಿ ಮಾಡ್ತಿದ್ದೀನಿ. ಹೇಗೆ ಮಾಡೋದು ಅಂತ ಸ್ಟೆಪ್ ಬೈ ಸ್ಟೆಪ್ ನಿಮ್ಮೆಲ್ಲರ ಹತ್ರ ಶೇರ್ ಮಾಡ್ತೀನಿ. ಸೊ ತುಂಬ ರೆಸಿಪೀಸ್ ನೀವು ನೋಡಿರ್ತೀರ. ತುಂಬಾ ಸಿಂಪಲ್ ಆಗಿ ಹೇಗೆ ಮಾಡೋದು ಅನ್ನೋದನ್ನು ನಾನು ನಿಮ್ಮೆಲ್ಲರ ಹತ್ರ ಶೇರ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ, ಕ್ವಿಕ್ಕಾಗಿ ಬಿರಿಯಾನಿ ಸ್ಟಾರ್ಟ್ ಮಾಡೋಣ, ಹೇಗೆ ಮಾಡೋದು ಅಂತ. ಸೊ ನಾನಿಲ್ಲಿ 2 ದೊಡ್ಡ ಈರುಳ್ಳಿ ತಗೊಂಡಿದ್ದೀನಿ. ಆ್ಯಂಡ್ ಹಾಗೆ ಇಲ್ಲಿ 3 ಮೀಡಿಯಮ್ ಸೈಜ್ ಟೊಮ್ಯಾಟೊ, ಶುಂಠಿ ಬೆಳ್ಳುಳ್ಳಿ. ಶುಂಠಿ ಒಂದು 2.5 ಸ್ಪೂನ್ ಆದರೆ ಬೆಳ್ಳುಳ್ಳಿ ನಾನು 3.5 ಸ್ಪೂನಷ್ಟು ತಗೊಂಡಿದ್ದೀನಿ. ಒಂದು ಕಾಯಿ ತುಂಬ ಕೊತ್ತಂಬರಿ ಆ್ಯಂಡ್ ಹಾಗೆ ಒಂದು ಕಾಯಿ ತುಂಬ ಆಗುವಷ್ಟು ಪುದೀನ ತಗೊಂಡಿದ್ದೀನಿ. ಆ್ಯಂಡ್ ಇಲ್ಲಿ ಮಸಾಲೆ ಐಟಮಿಗೆ ಬಂದರೆ ಚಕ್ಕೆ, ಲವಂಗ, ಸ್ಟಾರ್ ಅನೀಸ್ ಎಲ್ಲ ತಗೊಂಡಿದ್ದೀನಿ. ಸೊ ಇಷ್ಟು ಬೇಕಾಗುತ್ತೆ. ಆ್ಯಂಡ್ ಚಿಕನ್, ಅಕ್ಕಿ, ಮೊಸರು ಸಹ ಬೇಕಾಗುತ್ತೆ. ಸೊ ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ.
ನಾನಿಲ್ಲಿ 1 ಕಪ್ ಎಣ್ಣೆ ಹಾಕ್ತಾ ಇದ್ದೀನಿ. ಆ್ಯಂಡ್ ಹಾಗೆ ಇದಕ್ಕೆ ಮಸಾಲ ಐಟಮ್ಸ್, ತೋರಿಸಿರೋ ಮಸಾಲ ಐಟಮ್ಸ್ ಎಲ್ಲ ಆ್ಯಡ್ ಮಾಡ್ತಾ ಇದ್ದೀನಿ. ಇಲ್ಲಿ ಈರುಳ್ಳಿ, ಫಸ್ಟ್ ಈರುಳ್ಳಿ ಹಾಕ್ತಿದ್ದೀನಿ. ಈರುಳ್ಳಿ ಹಾಗೂ ಹಸಿಮೆಣಸಿನ್ಕಾಯಿ. ಇದು ಈರುಳ್ಳಿ ಬಂದು ಬ್ರೌನ್ ಕಲರ್ ಆಗಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಬೇಕು.
ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಇಲ್ಲಿ ನೀರಿಟ್ಟಿದ್ದೀನಿ. ನೀರಿಗೆ ಚಕ್ಕೆ, ಲವಂಗ, ಇದು ಎಲೆ. ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಇದು ಹುರ್ಕೊಳ್ಳೋಣ. ಈಗ ಟೊಮ್ಯಾಟೊ ಆ್ಯಂಡ್ ಈ ಅಕ್ಕಿಗೆ ಒಂದು ಸ್ವಲ್ಪ ಪುದೀನ, ಕೊತ್ತಂಬರಿ, ಫ್ಲೇವರ್, ಅಕ್ಕಿಲಿ ಫ್ಲೇವರ್ ಬರಲಿ ಅಂತಲ್ಲ. ಆ್ಯಂಡ್ ಹಾಗೆ ಈಗ ಟೊಮ್ಯಾಟೊ ಬೇಯಲಿ ಅಂತ ಸ್ವಲ್ಪ ಉಪ್ಪು ಹಾಕ್ತಿದ್ದೀನಿ. ಇದು ಕುದಿ ಬರಲಿ, ಒಂದು ತಟ್ಟೆ ಮುಚ್ಚೋಣ. ಆ್ಯಂಡ್ ಹಾಗೆ ಟೊಮ್ಯಾಟೊನು ಚೆನ್ನಾಗಿ ಸ್ಮ್ಯಾಶ್ ಆಗಬೇಕು. ಪುದೀನ.
ನೀರು ಒಂದು ಕುದಿ ಬಂದಾದಮೇಲೆ ನಾನು ವಾಶ್ ಮಾಡಿಟ್ಟಿರೋ ಅಕ್ಕಿ ಹಾಕ್ತಾಯಿದ್ದೀನಿ. ನಾನಿಲ್ಲಿ 3 ಗ್ಲಾಸಷ್ಟು ಅಕ್ಕಿ ಹಾಕ್ತಾಯಿದ್ದೀನಿ. ನಾನಿಲ್ಲಿ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಆ್ಯಂಡ್ ಹಾಗೆ ಅದ್ರ ಜೊತೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನಾವು ಚಿಲ್ಲಿ ಪೌಡರ್ ಆ್ಯಡ್ ಮಾಡಬೇಕು. ನಾವು ಆಲ್ರೆಡಿ ಅಲ್ಲಿ ಹಸಿ ಮೆಣಸಿನ್ಕಾಯಿ ಸಹ ಹಾಕಿದ್ದೀರಿ. ಆ್ಯಂಡ್ ಈಗ ಮ್ಯಾರಿನೇಟೆಡ್ ಚಿಕನ್ಗೆ ಉಪ್ಪು, ಅರಿಶಿನ, ಮೊಸರು, ಸ್ವಲ್ಪ ಚಿಲ್ಲಿ ಪೌಡರ್ ಹಾಕಿ ಮ್ಯಾರಿನೇಟ್ ಮಾಡಿಟ್ಟಿರೋದು. ಹಾಗೆ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ನೋಡ್ಕೊಂಡು ಆ್ಯಡ್ ಮಾಡೋಣ. ಸೊ ನಾನು ಮಾಡ್ತಾ ಇರೋದು ಮುಸ್ಲಿಂ ಸ್ಟೈಲ್ ಬಿರಿಯಾನಿ, ನಿಮ್ಮೆಲ್ಲರಿಗೂ ಆಲ್ರೆಡಿ ಗೊತ್ತಿರುತ್ತೆ. ಇಲ್ಲಿ ಮೊಸರು ಬಳಸೋದ್ರಿಂದ ಸ್ವಲ್ಪ ಗ್ರೇವಿ ಆ್ಯಂಡ್ ಚಿಕನ್ ಎಲ್ಲ ಟೆಂಡರ್ ಆಗುತ್ತೆ, ಸಾಫ್ಟಾಗಿ. ಹಾಗಾಗಿ ಸ್ವಲ್ಪ ನಾನು ಮೊಸರು ಜಾಸ್ತಿನೇ ಬಳಸ್ತಿದ್ದೀನಿ. ಅಕ್ಕಿ ನಮಗೆ 70% ಅಷ್ಟು ಕುಕ್ ಆಗಬೇಕು, ಜಾಸ್ತಿ ಬೇಯೋ ಹಾಗಿಲ್ಲ, ಯಾಕಂದರೆ ನಾವು ಮತ್ತೆ ದಮ್ ಕೊಡ್ತೀರಿ. ಹಾಗಾಗಿ ಚಿಕನ್ ಸಹ ಒಂದು 70 to 80% cook ಆದರೆ ಸಾಕು, ಯಾಕಂದರೆ ದಮ್ ಕಟ್ತೀವಲ್ಲ, ಹಾಗೆ ಮತ್ತೆ ಬೇಯುತ್ತೆ ಅದು.
ಫಸ್ಟೇ ಇಟ್ಕೊ. ನೀರು ಒಂಚೂರು ಬರಬಾರ್ದು. ಸಿಮ್ಮಲ್ಲಿ ಇಟ್ಕೊ ಫಸ್ಟ್ ಅನ್ನನ ಈ ಕಡೆ.
ಇಲ್ಲಿ ನಾವು ದಮ್ ಕಟ್ತಿದ್ದೀವಿ.
ಸಿಂಪಲ್.
ಇಲ್ಲಿ 70% ಅಷ್ಟು ಕುಕ್ ಆಗಿರೋ ರೈಸ್ನ ಗ್ರೇವಿ ಮಾಡಿಟ್ಟಿರ್ತೀರಲ್ವ, ಅದ್ರ ಮೇಲೆ ಈಕ್ವಲ್ ಮೆಷರ್ಮೆಂಟಲ್ಲಿ ಸ್ಪ್ರೆಡ್
ಅದು ಆಫ್ ಆಗಿದೆ.
ಎತ್ತು ಪರವಾಗಿಲ್ಲ, ಹಂಗೆ ಆಫ್ ಮಾಡ್ಲಾ?
ಮಾಡಿ ಒಂದು ತವಾ ಇಡಬೇಕು. ತವಾ ಇಟ್ಟು ಕೆಳಗಡೆಗೆ ಮೇಲೆ ಹಬೆ ಹೋಗದೆ ಇರೋ ಥರ ನೀವು ಬೇಕಿದ್ರೆ ಬಟ್ಟೆ ಸಹ ಕಟ್ಕೋಬೋದು. ಒಂದು 15 ನಿಮಿಷ ಲೋ ಫ್ಲೇಮಲ್ಲಿ ಚೆನ್ನಾಗಿ ದಮ್ ಆದರೆ ನೋಡಿ ಎಷ್ಟು ಟೇಸ್ಟಿಯಾಗಿರೋ ಬಿರಿಯಾನಿ ರೆಡಿ ಆಗುತ್ತೆ ಗೊತ್ತಾ. ಟ್ರಸ್ಟ್ ಮೀ, ಇದು one of the best biryani ನಾನು ಮಾಡಿರೋದು. ನನ್ನ ಕ್ಲೌಡ್ ಕಿಚನಲ್ಲಿ ಇದೇ ಬಿರಿಯಾನಿ ಮಾಡಬೇಕಾಗಿತ್ತು ಅಂತ ಈಗ ಅನ್ನಿಸ್ತಾ ಇದೆ. ಸಂತೋಷ್ಗಂತೂ ಈ ಬಿರಿಯಾನಿ ತುಂಬ ಇಷ್ಟ ಆಯಿತು. ಆ್ಯಂಡ್ ಫಸ್ಟ್ ಟೈಮ್ ಮಾಡಿದ್ದು ಅಷ್ಟು ಪರ್ಫೆಕ್ಟ್ ಟೇಸ್ಟಾಗಿ ಬಂದಿತ್ತು.
ಹಾಕು ಸಂತೋಷ್.
ನೀವು ಡೆಫಿನೆಟ್ಲಿ ಟ್ರೈ ಮಾಡಿ. ಮುಸ್ಲಿಂ ಸ್ಟೈಲ್ ಬಿರಿಯಾನಿ ತುಂಬಾ ಚೆನ್ನಾಗಿತ್ತು. ಇಷ್ಟ ಆಗಿರುತ್ತೆ ಇವತ್ತಿನ ವ್ಲಾಗ್. ಹೋಪ್ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಯಿತು ಅಂತ ಬಯಸ್ತೀನಿ. Thank you.